ಭಾವನಾತ್ಮಕವಾದ ಸ್ವಾಗತ. ಆಗಮಿಸಿರುವಂತಹ ಹೆಮ್ಮೆಯ ಕುಯಿಲಾಡಿ ಸುರೇಶ್ ನಾಯ್ಕರವರಿಗೂ ಕೂಡ ಪ್ರೀತಿಯ ಸ್ವಾಗತವನ್ನು ಬಯಸಿಕೊಂಡು, ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ನಮ್ಮೆಲ್ಲರ ಆಶಯದ ಹಂಬಲಕ್ಕೆ ಬೆಂಬಲವಾಗಿ ಕಂಗೊಳಿಸುವ ಆಶಯ ಈ ಸುಂದರವಾದ ರೈಲ್ವೆ ಮೇಲ್ಸೇತುವೆಯ ಸೇತುವೆ ಉದ್ಘಾಟನೆಯಾಗಬೇಕು ಎಂದು ಆ ಮಧ್ಯದಲ್ಲಿ ಬಂದ ಅದೆಷ್ಟು ಟೀಕೆ ಟಿಪ್ಪಣಿಗಳು, ಸವಾಲುಗಳು. ಅವರ ಆಗಮನಕ್ಕೆ ಉಡುಪಿಯ ಶಾಸಕರು ಸ್ವಾಗತವನ್ನ ಬಯಸಿ, ತದ ಬಳಿಕ ರೈಲ್ವೆ ಮೇಲ್ಸೇತುವೆಯ ಉದ್ಘಾಟನೆಯನ್ನ ನೆರವೇರಿಸಿ, ಆ ನಂತರದಲ್ಲಿ ಸಭಾ ಕಾರ್ಯಕ್ರಮ ನೆರವೇರಲಿಕ್ಕಿದೆ. ಉಡುಪಿಯಲ್ಲಿ ಸಂಭ್ರಮ ಸಡಗರ.
ಎರಡು ದಾರಿ ನೋಡ್ಕೊಂಡಿರ್ತಾರೆ. ಇಲ್ಲ, ಅಲ್ಲಿ ಗಾಡಿ ತಿರುಗಿಸ್ಲಿಕ್ಕೆ ಪ್ರಾಬ್ಲಮ್ ಆಗ್ತದೆ ಹೇಳಿ ಅಲ್ಲಿಂದಾನೇ ಬರ್ಬೋದು, ಸಿಂಗಲ್ ರೋಡ್ ಅಲ್ಲ. ಎಲ್ಲಿ? ಬಾ ಯಾಕಡೆ ಯಾಕಡೆ ಸರ್ವಿಸ್ ರೋಡ್ ಯಾಕಡೆ ಯಾವ ರೋಡ್?
ಇದೀಗ ಮಾನ್ಯ ಸಂಸದರು ಸಾಗಿ ಬರುವವರಿದ್ದಾರೆ. ನಮ್ಮ ರಾಷ್ಟ್ರೀಯ ಹೆದ್ದಾರಿ ನೂರ ಅರವತ್ತೊಂಬತ್ತು ಎ ಉಡುಪಿ ಇಂದ್ರಾಳಿ ರೈಲ್ವೆ ಮೇಲ್ಸೇತುವೆಯ ಲೋಕಾರ್ಪಣೆಯನ್ನು ನೆರವೇರಿಸಿಕೊಡಲಿಕ್ಕಿದ್ದಾರೆ.
ಸ್ವಲ್ಪ ಹಿಂದೆ ಬರೋಣ, ಸ್ವಲ್ಪ ಹಿಂದೆ ಬಾ, ಪೇಪರ್ನಲ್ಲಿ
ಬೆಂಗಳೂರು ಮಹಾನಗರ ಪಾಲಿಕೆಯ ಸದಸ್ಯರಾಗಿ, ಕರ್ನಾಟಕ ಸರ್ಕಾರದ ಸಚಿವರಾಗಿ, ತೋಟಗಾರಿಕೆ ಮತ್ತು ರೇಷ್ಮೆ ಸಚಿವರಾಗಿ, ವಸತಿ ಮೂಲಸೌಕರ್ಯ ಅಭಿವೃದ್ಧಿಯ ಸಚಿವರಾಗಿ, ಪ್ರಸ್ತುತ ಕರ್ನಾಟಕದ ಸಂಸದರಾಗಿ, ಭಾರತ ಸರ್ಕಾರದ ಕೇಂದ್ರ ರೈಲ್ವೆ ಸಚಿವಾಲಯದ ರಾಜ್ಯ ಸಚಿವರಾಗಿ ಇಂದು ಉಡುಪಿಗೆ ಆಗಮಿಸಿರುವ ನಮ್ಮೆಲ್ಲರ ಹೆಮ್ಮೆಯ ರೈಲ್ವೆ ಸಚಿವರನ್ನು ಹೂಮಾಲೆ ಎರೆಯುವುದರ ಮೂಲಕವಾಗಿ ಸ್ವಾಗತಿಸಿಕೊಳ್ಳುತ್ತಿರುವಂತಹ ಉಡುಪಿಯ ಮಹಾಜನತೆ. ಪಡವಿಗೋಡೆಯ ಶ್ರೀಕೃಷ್ಣನ ಆ ನಾಡಿಗೆ ಶೈಕ್ಷಣಿಕ ಕಾಶಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡ ಮಣಿಪಾಲದ ಮಹಾನಗರಿಯನ್ನ ಸಂಪರ್ಕಿಸಬಲ್ಲ ಇಂದ್ರಾಳಿಯಲ್ಲಿ ನಿರ್ಮಾಣವನ್ನ ಕಂಡಿರುವ ರೈಲ್ವೆ ಮೇಲ್ಸೇತುವೆಯ ನಿಮ್ಮೆಲ್ಲರನ್ನ ಸಾಕ್ಷೀಕರಿಸಿಕೊಂಡು ಮಾನ್ಯ ಸಂಸದರಾಗಿರುವ ವಿ ಸೋಮಣ್ಣನವರು, ಮಾನ್ಯ ಸಂಸದರಾಗಿರುವಂತಹ ಕೋಟ ಶ್ರೀನಿವಾಸ ಪೂಜಾರಿ ಅವರು, ಜನಮಾನ್ಯ ಶಾಸಕರಾಗಿರುವ ಯಶವಂತ ಸುವರ್ಣರವರು, ಕಾರ್ಕಳದ ಜನಪ್ರಿಯ ಶಾಸಕರಾಗಿರುವಂತಹ ವಿ ಸುನೀಲ್ ಕುಮಾರ್ ಅವರು, ಜೊತೆಯಲ್ಲಿ ಕುಂದಾಪುರದ ಶಾಸಕರಾಗಿರುವಂತಹ ಕಿರಣ್ ಕುಮಾರ್ ಶೆಟ್ಟಿ ಅವರು, ಬೈಂದೂರಿನ ಶಾಸಕರಾದ ರಘುರಾಮ ಶೆಟ್ಟಿ ಗಂಟಿಹೊಳೆ ಅವರು, ಕರ್ನಾಟಕ ಸರ್ಕಾರದ ಮಾಜಿ ಮಂತ್ರಿಗಳಾಗಿರುವ ಪ್ರತಾಪ್ ಶೆಟ್ಟರ್ ಮಾಜಿ ಶಾಸಕರಾದ ಯಶವಂತ ಸುವರ್ಣರವರು, ಇವರೆಲ್ಲರ ಜೊತೆ ಉಡುಪಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ದಿನಕರ ಹೆಗ್ಗಡೆಯವರು, ಬೆಳಗುತ್ತಿರುವ ಬೆಳಗುತ್ತಿರುವ ಉಡುಪಿ ನಗರದ ಪ್ರಥಮ ಪ್ರಜೆಗಳಾಗಿರುವ ಪ್ರಭಾಕರ ಪೂಜಾರಿ ಅವರು, ಇವರೆಲ್ಲರ ಈ ಸಂದರ್ಭದಲ್ಲಿ ಆಗಮಿಸಿಕೊಂಡಿರುವ ಕಾಪುವಿನ ಜನಮಾನ್ಯ ಶಾಸಕರಾಗಿರುವ ಸುರೇಶ್ ಶೆಟ್ಟಿ ಅವರು, ಇವರೆಲ್ಲರನ್ನ ಸಾಕ್ಷೀಕರಿಸಿಕೊಂಡಿರುವಂತಹ ಕೇಂದ್ರ ರೈಲ್ವೆ ಸಚಿವರಿಂದ ರಾಷ್ಟ್ರೀಯ ಹೆದ್ದಾರಿ ನೂರ ಅರವತ್ತೊಂಬತ್ತು ಎ ಇಂದ್ರಾಳಿ ರೈಲ್ವೆ ಮೇಲ್ಸೇತುವೆಯ ಇವರೆಲ್ಲರನ್ನ ವೇದಿಕೆಯ ಮೇಲ್ಭಾಗದ ಆಸನಗಳಿಗೆ ಗೌರವಪೂರ್ವಕವಾಗಿ ಆಮಂತ್ರಿಸಿಕೊಳ್ಳುತ್ತಿದ್ದೇವೆ. ಮಾನ್ಯ ಭಾರತ ಸರ್ಕಾರದ ಭವ್ಯವಾದ ಸ್ವಾಗತ, ಸುಸ್ವಾಗತ. ಜೊತೆಯಲ್ಲಿ ಉಡುಪಿ ಜಿಲ್ಲೆಯ ಗೌರವಾನ್ವಿತ ಜಿಲ್ಲಾಧಿಕಾರಿಗಳಾಗಿರುವಂತಹ ಮೇಡಮ್ ಟಿ ಸ್ವರೂಪರವರು, ಉಡುಪಿ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರುವಂತಹ ಸರ್ ಹರಿರಾಮ್ ಶಂಕರ್ ಅವರು ಕೂಡ ವೇದಿಕೆಯನ್ನು ಅಲಂಕರಿಸಿಕೊಳ್ಳಬೇಕಾಗಿ ಸರ್ ತಮ್ಮನ್ನ ಕಳಕಳಿಯಿಂದ ಕೇಳಿಕೊಳ್ಳುತ್ತಿದ್ದೇವೆ. ಜೊತೆಯಲ್ಲಿ ಕುಂದಾಪುರದ ಮಾನ್ಯ ಶಾಸಕರಾಗಿರುವ ಅನಂತ್ ಕುಮಾರ್ ಕೊಡ್ಗಿ ಅವರು ದಯವಿಟ್ಟು, ಅದೇ ರೀತಿಯಲ್ಲಿ ನಮ್ಮೊಂದಿಗಿರುವಂತಹ ಸನ್ಮಾನ್ಯ ಎಂ ಕಿರಣ್, ಅಧೀಕ್ಷಕ ಅಭಿಯಂತರರು, ಕೇಂದ್ರ ಭೂ ಸಾರಿಗೆ ಮಂತ್ರಾಲಯ, ಬೆಂಗಳೂರು, ಸರ್ ಲೋಕೇಶ್, ನಿಮ್ಮನ್ನು ಕೂಡ ಬಹಳ ಪ್ರೀತಿಪೂರ್ವಕವಾಗಿ ವೇದಿಕೆಗೆ ಆಮಂತ್ರಿಸಿಕೊಳ್ಳ ಆಗಮಿಸಿರುವಂತಹ ವಿ ಸೋಮಣ್ಣನವರು ನಮ್ಮ ಹೆಗ್ಗಳಿಕೆ, ನಮ್ಮ ಹೆಮ್ಮೆ.